ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಕುಂದಾಪುರ. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ ಹಾಗೂ ಸೊಸೈಟಿಗಳ ಮುಖಾಂತರ, FPOಗಳ ಮುಖಾಂತರ ಸೇಲ್ಸ್ ಮಾಡ್ತಾ ಬರ್ತಾ ಇದ್ದೇವೆ. ಸೊ ನಾವು ಕರ್ನಾಟಕದಾದ್ಯಂತ ಕೊಟ್ಟಿರುವಂತಹ ಗೊಬ್ಬರಗಳನ್ನು ಸೊಸೈಟಿ ಮುಖಾಂತರ ಮತ್ತು FPO ಮುಖಾಂತರ ರೈತರು ಪರ್ಚೇಸ್ ಮಾಡಿ ಅವರು ರಿಸಲ್ಟನ್ನು ಹೇಳ್ತಾ ಇದ್ದಾರೆ. ಸೊ ಯೂಟ್ಯೂಬ್ ಚಾನಲ್ ಮುಖಾಂತರ ನಾವು ನಿಮಗೆ ತಲುಪಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತೊಂದು ದಿನ ನಾನು ಶಿವಮೊಗ್ಗ ಭಾಗದಲ್ಲಿದ್ದೇನೆ. ಸೊ ಅವರು ನಮ್ಮ ರೈತರು ಗೊಬ್ಬರವನ್ನು ಬಳಕೆ ಮಾಡ್ಕೊಂಡಿದ್ದಾರೆ, ಅವರ ಅಭಿಪ್ರಾಯವನ್ನು ಕೂಡ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು?
ಕೃಷ್ಣಮೂರ್ತಿ.
ಓಕೆ, ಇದು ಯಾವ ಊರು, ಯಾವ ತಾಲೂಕು?
ಇದು ಕೊಣಂದೂರು, ಇದು ಅಗ್ರಹಾರ ಹೋಬಳಿ ಅಂತೇಳಿ ಕೆರೆಕೊಡಿ ಅಂತ.
ಕೆರೆಕೋಣೆ ಅಂತ. ಓಕೆ, ಶಿವಮೊಗ್ಗ ಜಿಲ್ಲೆ.
ಹಾಂ, ಶಿವಮೊಗ್ಗ ಜಿಲ್ಲೆ.
ಓಕೆ ಸರ್, ಸೊ ನೀವು ಅಡಿಕೆ ಕೃಷಿ ಎಷ್ಟು ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೀರಿ?
ನಾವು ಮಾಡ್ತಾ ಈಗ ಸುಮಾರು ಒಂದು 20 ವರ್ಷದ ಹತ್ರ ಆಯಿತು.
ಓಕೆ,
20 ವರ್ಷದಿಂದ ಈಗ ಗೌರ್ಮೆಂಟ್ ಗೊಬ್ಬರ ಬೇರೆ ಗೊಬ್ಬರ ಎಲ್ಲ ಕೊಡ್ತಾಯಿದ್ದವು. ಸೊ ನಮಗೇನು ಅದೇನು ಕಂಡು ಬಂದಿಲ್ಲ. ಹೋದ ಸರಿಯಿಂದ ಇದೊಂದು ಗೊಬ್ಬರ ಕೊಟ್ಟಿದ್ದೀರಿ, ಆ ಗೊಬ್ಬರದಿಂದ ಸ್ವಲ್ಪ ನಮಗೆ ಈಗ ಚುಕ್ಕಿ ರೋಗ, ಹಳಕುದ್ರದು ಅದೆಲ್ಲ ಒಂದು ಸ್ವಲ್ಪ ಕಂಟ್ರೋಲಿ ಬಂದಂಗೆ ಕಾಣಿಸ್ತಾ ಉಂಟು.
ಕಂಟ್ರೋಲ್ ಬಂದು. ಓಕೆ ಸರ್, ಸೊ ಮೊದಲು ನೀವೇನು ಮಾಡ್ತಾಯಿದ್ರಿ, ನೀವು ಹೇಳ್ದಂಗೆ ಗೌರ್ಮೆಂಟ್ ಗೊಬ್ಬರಗಳ ಹಾಕ್ತಾಯಿದ್ರಿ.
ಕಾಣಿಸ್ತಾ ಉಂಟು. ಹಾಂ, ಹಾಕ್ತಾಯಿದ್ದವು.
ಸೊ ಹಾಕಿದ ನಂತರ ನಮ್ಮ ಗೊಬ್ಬರ, ಮೀನಿನ ಗೊಬ್ಬರ ಹಾಕಿದ ನಂತರ ಏನು ವ್ಯತ್ಯಾಸ ಇದೆ ಸರ್?
ವ್ಯತ್ಯಾಸ ಅಂದರೆ ನಮಗೆ ಅದೇ ಒಂದು ಸ್ವಲ್ಪ ಚುಕ್ಕಿ ರೋಗದ ಬಗ್ಗೆಯಲ್ಲಿ ಕಂಟ್ರೋಲ್ ಬಂದಂಗೆ ಆಗಿದೆ.
ಓಕೆ.
ಆಮೇಲೆ ಒಂದು ಸ್ವಲ್ಪ ಕೊನೆಯಲ್ಲೂ ಅಷ್ಟೇ ಒಂದು ಸ್ವಲ್ಪ ಒಳ್ಳೆ ಹಿಡ್ತಾ ಬಂದಂಗೆ ಕಾಣಿಸ್ತಾ ಉಂಟು. ತಕ್ಷಣ ಗೊತ್ತಾಗಲ್ಲ, ಇನ್ನೂ ಒಂದು 2 ವರ್ಷ ಹಾಕಿದ ನಂತರ ನಮಗೆ ಅದ್ರ ಬಗ್ಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ ಅಂತ ನಾವು ಹೇಳಬೇಕು.
ಹ್ಞೂ, ಓಕೆ ಸರ್. ಸೊ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬೇರೆ ರೈತರಿಗೆ ಇದನ್ನೇ ಹಾಕ್ರಿ ನೀವು, ನಾವು ಹಾಕಿದ್ದೀವಿ ಪರವಾಗಿಲ್ಲ ಅಂತ ನಾವು ಬಗ್ಗೆಯಲ್ಲಿ ಹೇಳ್ತಾ ಇದ್ದೀವಿ ಈಗ.
ಓಕೆ
ಅದರಿಂದ ಏನು ತೊಂದರೆ ಇಲ್ಲ, ಮರಗಳಿಗೂ ಏನು ಅಫೆಕ್ಟ್ ಬರಲ್ಲ, ಅದರಿಂದ ಬಾಳಿಕೆನೂ ಬರ್ಬೋದು, ಹಿಡ್ತಾನೂ ಕೊಡ್ಬೋದು, ಅದು ಚುಕ್ಕಿ ರೋಗನೂ ಕಡಿಮೆ ಬರ್ಬೋದು ಅಂತ ನಾವು ಅದ್ರ ಬಗ್ಗೆ ಹೇಳ್ತೀವಿ.
ಓಕೆ ಸರ್. ಓಕೆ ಸರ್, ಎಷ್ಟು ಚೀಲ ಹಾಕಿದರೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡಿ?
ನಾವು ಈಗ ಕೊಟ್ಟಿರೋ 12 ಚೀಲ ಗೊಬ್ಬರ 12ರಲ್ಲಿ ಒಂದು 2-2.5 2 kgವರೆಗೂ ಹಾಕಿದ್ದೀವಿ ಈಗ.
ಓಕೆ,
ನೋಡುವ ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಅಷ್ಟು ಹಾಕಿದ್ದೀವಿ ಈಗ.
ಎಷ್ಟು ಗಿಡಗಳಿಗೆ ಸರ್?
ನಮ್ಮದು 260 ಗಿಡ, 260 ಗಿಡಕ್ಕೆ ಹಾಕಿದ್ದೀವಿ. ನಮ್ದು ಇರೋದು ಆ್ಯಕ್ಚುಲಿ ಈಗ ಒಂದು 600-700 ಗಿಡ ಇದ್ದಾವೆ, ಆದರೆ ಒಂದು ಇನ್ನು 260 ಗಿಡಕ್ಕೆ ಹಾಕಿದ್ದೀವಿ.
ಓಕೆ ಓಕೆ ಸರ್, ನೀವು ಎಲ್ಲಿಂದ ತಂದಿದ್ದು ಸರ್?
ಇದು ಗುಡ್ಡೆ ಕಪಾಲ್ ಬ್ಯಾಂಕಿಂದ ಅಲ್ಲ ಸೊಸೈಟಿಯಿಂದ ತಂದಿದ್ದೀವಿ.
Society. Okay okay sir. So ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಸೊ ಮುಂದೆ ಬಳಕೆ ಮಾಡಿಕೊಂಡು ಇನ್ನೊಂದು ವಿಡಿಯೋ ಮಾಡೋಣ ನಿಮ್ಮದು, ಮತ್ತೆ ಹೇಗೆ ರಿಸಲ್ಟ್ ಬಂತು ಸಂಪೂರ್ಣವಾಗಿ ಅಂತೇಳಿ ಸಹಕಾರ ಹೀಗೆ ನೀಡ್ತಾ ಇರಿ ಅಂತ ಹೇಳಿ ಕೇಳ್ತೀನಿ ಸರ್. ಸೊ ಆತ್ಮೀಯ ರೈತ ಬಾಂಧವರೇ, ನೋಡಿದ್ರಿ ಸರ್ ಕೃಷ್ಣಮೂರ್ತಿ ಸರ್ ಮಾಹಿತಿಯನ್ನು ಹಂಚ್ಕೊಂಡ್ರು. ಸೊ ಅವ್ರು ಹೇಳ್ದಾಗೆ ಅವ್ರ ತೋಟದಲ್ಲಿ ಹಾಕಿದ ನಂತರ ಮೊದಲು ಅವರು ಸರ್ಕಾರಿ ಗೊಬ್ಬರಗಳನ್ನು ಬಳಕೆ ಮಾಡಿಕೊಡ್ತಾಯಿದ್ರು. ಸೊ ಇವಾಗ ಮೀನಿನ ಗೊಬ್ಬರ ಹಾಕಿದ ನಂತರ ಹಿಡಿತ ಚೆನ್ನಾಗಿ ಬಂದಿರುವಂಥದ್ದು. ಸೊ then ಅದಾದ ನಂತರ ಎಲೆ ಚುಕ್ಕೆ ರೋಗ ನಿವಾರಣೆ ಆಗಿರುವಂಥದ್ದು ಅವರ ತೋಟದಲ್ಲಿ. ಸೊ ಮತ್ತು ಇವರು 2 ವರ್ಷಕ್ಕೊಮ್ಮೆ ಗೊಬ್ಬರ ಕೊಡುವಂಥವರು. ಸೊ ನಾವು ರೈತರಿಗೆ ಹೇಳುವಂಥದ್ದೇನು ಅಂತಂದರೆ, ವರ್ಷಕ್ಕೆ ನೀವು 2-3 ಸಲ ಗೊಬ್ಬರ ಕೊಟ್ಟರೆ ತುಂಬ ಉತ್ತಮವಾಗುತ್ತೆ. ಮತ್ತು ಒಂದೊಂದು ಗಿಡಗಳಿಗೆ ಫಸಲು ಕೊಡುವ ಬರುವಂತಹ ಮರಗಳಿಗೆ 3ರಿಂದ 4 kg ಬಳಕೆ ಮಾಡಿಕೊಂಡ್ರೆ ಇನ್ನೂ ಉತ್ತಮವಾದ ರಿಸಲ್ಟ್ ನೀವು ಕಾಣ್ಬೋದು ಅಂತ ಹೇಳ್ತೀನಿ. ಸೊ ಎಲ್ಲ ರೈತರು ಬಳಕೆ ಮಾಡ್ಕೊಳ್ಳಿ. ಇದು ಸೀಮಿತವಾಗಿ ಅಡಿಕೆ ಬೆಳೆಗೆ ಮಾತ್ರ ಅಲ್ಲ, ಅಡಿಕೆ ಆಯಿತು, ಕಾಳುಮೆಣಸು, ಶುಂಠಿ ಎಲ್ಲ ಬೆಳೆಗಳಿಗೂ ನೀವು ಯಾವುದೆಲ್ಲ ನಮ್ಮ ತೋಟಗಾರಿಕೆ ಬೆಳೆಗಳಾಗಿರ್ಬೋದು, ಅಗ್ರಿಕಲ್ಚರ್ ಬೆಳೆಗಳಾಗಿರ್ಬೋದು, ಹೂವುಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಎಲ್ಲ ಬೆಳೆಗೂ ಬಳಕೆ ಮಾಡ್ಕೊಳ್ಬೋದು. ಸೊ ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕರೆ ಮಾಡ್ಬೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.